ಭಾರತ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ವಿವಿಐಪಿ ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಇವರು ಸಾಮಾನ್ಯವಾಗಿ ರಾಷ್ಟ್ರದ ಪ್ರಮುಖ ನಿರ್ಣಯಗಳಲ್ಲಿ ಪಾಲ್ಗೊಳ್ಳುವ ಅಧಿಕಾರ ಮತ್ತು ವಿಶೇಷ ಗೌರವವನ್ನ ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಹಾಗಾದ್ರೆ ಭಾರತದ ನಿಜವಾದ ವಿವಿಐಪಿಗಳು ಯಾರು ಗೊತ್ತಾ? ಮೊದಲನೆಯವರು ರಾಷ್ಟ್ರಪತಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಭಾರತದ ರಾಷ್ಟ್ರಪತಿ ದೇಶದ ಶ್ರೇಷ್ಠ ಸಂವಿಧಾನಾತ್ಮಕ ಸ್ಥಾನವಾಗಿದ್ದು ಸಂವಿಧಾನದ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತಿರ್ತಾರೆ. ರಾಷ್ಟ್ರಪತಿಯನ್ನ ಚುನಾವಣಾ ಮಹಾವಿದ್ಯಾಲಯದ ಮೂಲಕ ಆಯ್ಕೆ ಮಾಡಲಾಗತ್ತೆ. ರಾಷ್ಟ್ರಪತಿ ದೇಶದ ಪ್ರಥಮ ನಾಗರಿಕನಾಗಿದ್ದು ಸಶಸ್ತ್ರ ಪಡೆಗಳ ಪರಮಾಧಿಕಾರವನ್ನು ಹೊಂದಿರ್ತಾರೆ. ಸಂಸತ್ತಿನ ಅವಧಿ, ತುರ್ತು ಪರಿಸ್ಥಿತಿ ಘೋಷಣೆ, ಮನ್ನಾ ಅಧಿಕಾರ, ಬಿಲ್ಗಳಿಗೆ ಅನುಮೋದನೆ, ರಾಜ್ಯಪಾಲರ ನೇಮಕ ಸೇರಿದಂತೆ ಪ್ರಮುಖ ಅಧಿಕಾರಗಳನ್ನು ಹೊಂದಿರ್ತಾರೆ. ರಾಷ್ಟ್ರಪತಿ ಸರ್ಕಾರದ ನೀತಿಗಳ ಅನುಷ್ಠಾನಕ್ಕಾಗಿ ಪ್ರಧಾನಮಂತ್ರಿಯವರ ಹಾಗೂ ಸಚಿವ ಸಂಪುಟದ ಸಲಹೆಗಳನ್ನ ಅನುಸರಿಸ್ತಾರೆ. ಇನ್ನು ಎರಡನೆಯವರು ಉಪರಾಷ್ಟ್ರಪತಿ, ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಭಾರತದ ಉಪರಾಷ್ಟ್ರಪತಿ ದೇಶದ ದ್ವಿತೀಯ ಉನ್ನತ ಸಂವಿಧಾನಾತ್ಮಕ ಸ್ಥಾನದಲ್ಲಿ ಇದ್ದಾರೆ. ಉಪರಾಷ್ಟ್ರಪತಿಯನ್ನ ಸಂಸತ್ತಿನ ಎರಡೂ ಸದನಗಳ ಸದಸ್ಯರು ಆಯ್ಕೆ ಮಾಡ್ತಾರೆ. ಉಪರಾಷ್ಟ್ರಪತಿಯ ಪ್ರಮುಖ ಜವಾಬ್ದಾರಿ ರಾಜ್ಯಸಭೆಯ ಸಭಾಪತಿಯಾಗಿ ಕಾರ್ಯವನ್ನು ನಿರ್ವಹಿಸುವುದು. ರಾಜ್ಯಸಭೆಯಲ್ಲಿ ಕಾನೂನು ಚರ್ಚೆಗಳು, ನಿಯಮಗಳು ಮತ್ತು ಕ್ರಮಬದ್ಧತೆಯನ್ನು ಕಾಪಾಡೋದು ಉಪರಾಷ್ಟ್ರಪತಿಯ ಕರ್ತವ್ಯವಾಗಿದೆ. ರಾಷ್ಟ್ರಪತಿ ಗೈರು ಹಾಜರಾಗುವ ಸಂದರ್ಭದಲ್ಲಿ ತಾತ್ಕಾಲಿಕವಾಗಿ ಉಪರಾಷ್ಟ್ರಪತಿ ರಾಷ್ಟ್ರಪತಿಯ ಕರ್ತವ್ಯಗಳನ್ನ ನಿರ್ವಹಿಸ್ತಾರೆ. ರಾಷ್ಟ್ರಪತಿ ಸ್ಥಾನ ಖಾಲಿ ಇದ್ರೆ ಮುಂದಿನ ರಾಷ್ಟ್ರಪತಿಯನ್ನ ಆಯ್ಕೆ ಮಾಡೋವರೆಗೆ ಉಪರಾಷ್ಟ್ರಪತಿ ಕಾರ್ಯನಿರ್ವಹಿಸ್ತಾರೆ. ಇನ್ನು ಮೂರನೇವರು ಪ್ರಧಾನ ಮಂತ್ರಿ, ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಪ್ರಧಾನಮಂತ್ರಿ ಸರ್ಕಾರದ ಮುಖ್ಯಸ್ಥರಾಗಿದ್ದು ದೇಶದ ಕಾರ್ಯನಿರ್ವಹಣಾ ವ್ಯವಸ್ಥೆಯ ಕೇಂದ್ರ ಬಿಂದು. ಇವರನ್ನ ರಾಷ್ಟ್ರಪತಿ ನೇಮಕ ಮಾಡ್ತಾರೆ. ಆದ್ರೆ ಇವರು ಲೋಕಸಭೆಯಲ್ಲಿ ಬಹುಮತ ಹೊಂದಿರುವಂತಹ ಪಕ್ಷ ಅಥವಾ ಮೈತ್ರಿಯ ನಾಯಕರಾಗಿರ್ಬೇಕು. ಸೊ ಪ್ರಧಾನಮಂತ್ರಿಯವರ ಪ್ರಮುಖ ಜವಾಬ್ದಾರಿಗಳು ಸರ್ಕಾರದ ನೀತಿ ರೂಪಣೆ, ಸಚಿವ ಸಂಪುಟದ ನೇತೃತ್ವ, ಸಂಸತ್ತಿನ ಕಾರ್ಯಾಚರಣೆ, ರಾಷ್ಟ್ರೀಯ ಭದ್ರತೆ, ವಿದೇಶಾಂಗ ನೀತಿ ಮತ್ತು ಆರ್ಥಿಕ ಅಭಿವೃದ್ಧಿಗಳನ್ನ ಮುನ್ನಡೆಸೋದಾಗಿದೆ. ಇನ್ನು ನಾಲ್ಕನೇದು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ, Chief Justice of India. Supreme ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಸಿಜೆಐ ದೇಶದ ಉನ್ನತ ನ್ಯಾಯಾಂಗದ ಮುಖ್ಯಸ್ಥರಾಗಿದ್ದು ಸಂವಿಧಾನದ ರಕ್ಷಕರಾಗಿದ್ದಾರೆ. ಇವರನ್ನ ರಾಷ್ಟ್ರಪತಿ ನೇಮಕ ಮಾಡ್ತಾರೆ. ಮುಖ್ಯ ನ್ಯಾಯಮೂರ್ತಿಯವರ ನಿರ್ಣಯಗಳು ಸಂವಿಧಾನದ ವ್ಯಾಖ್ಯಾನ, ಕಾನೂನು ಬದಲಾವಣೆ, ಹಕ್ಕುಗಳ ರಕ್ಷಣೆ, ತುರ್ತು ಪರಿಸ್ಥಿತಿಯ ತೀರ್ಮಾನಗಳು ಮತ್ತು ಪ್ರಮುಖ ರಾಷ್ಟ್ರ ಪ್ರಯೋಜಕ ತೀರ್ಪುಗಳಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಇನ್ನು ನೆಕ್ಸ್ಟ್ ಒನ್ ಲೋಕಸಭಾ ಸ್ಪೀಕರ್. ಇವರು ಲೋಕಸಭೆಯ ಸ್ಪೀಕರ್ ಸಂಸತ್ತಿನ ಕೆಳಮನೆಯ ಅಧ್ಯಕ್ಷರಾಗಿದ್ದು ಕಾನೂನು ರೂಪಿಸುವಂತಹ ಪ್ರಕ್ರಿಯೆಯನ್ನ ನಿಯಂತ್ರಿಸ್ತಾರೆ. ಸ್ಪೀಕರ್ ಅನ್ನ ಲೋಕಸಭಾ ಸದಸ್ಯರೇ ಆಯ್ಕೆ ಮಾಡ್ತಾರೆ. ಇವರು ಸಭೆಯ ಶಿಸ್ತು ಕಾಪಾಡೋದು, ಕಾನೂನು ಚರ್ಚೆಗಳನ್ನ ನಿರ್ವಹಿಸೋದು, ಬಿಲ್ಗಳ ನಿರ್ವಹಣೆ, ಸದಸ್ಯರ ಹಕ್ಕುಗಳ ಸಂರಕ್ಷಣೆ ಮತ್ತು ಸಂಸತ್ತಿನ ಕಾರ್ಯಾಚರಣೆಯನ್ನ ಸುಗಮಗೊಳಿಸೋ ಜವಾಬ್ದಾರಿಯನ್ನ ಹೊಂದಿರ್ತಾರೆ. ಇನ್ನು ನೆಕ್ಸ್ಟ್ ಒನ್ ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು.
ಭಾರತ ರತ್ನ ಭಾರತದ ಅತ್ಯುನ್ನತ ನಾಗರಿಕ ಗೌರವವಾಗಿದೆ. ಈ ಪ್ರಶಸ್ತಿ ದೇಶದ ಅಭಿವೃದ್ಧಿ, ಕಲೆ, ವಿಜ್ಞಾನ, ಕ್ರೀಡೆ, ಸಂಸ್ಕೃತಿ, ಸಮಾಜ ಸೇವೆ ಮತ್ತು ಸಾರ್ವಜನಿಕ ಜೀವನದಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ನೀಡಲಾಗತ್ತೆ. ಈ ಪ್ರಶಸ್ತಿಯನ್ನ ರಾಷ್ಟ್ರಪತಿ ಪ್ರದಾನ ಮಾಡ್ತಾರೆ. ಭಾರತ ರತ್ನ ಪುರಸ್ಕೃತರು ರಾಷ್ಟ್ರಕ್ಕೆ ನೀಡಿದ ಅನನ್ಯ ಕೊಡುಗೆಗಾಗಿ ವಿಶೇಷ ಗೌರವಕ್ಕೆ ಪಾತ್ರರಾಗ್ತಾರೆ. ಇನ್ನು ಮಾಜಿ ರಾಷ್ಟ್ರಪತಿಗಳು, ಫಾರ್ಮರ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ. ಮಾಜಿ ರಾಷ್ಟ್ರಪತಿಗಳು ಭಾರತದ ಇತಿಹಾಸದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ದೇಶವನ್ನ ಮುನ್ನಡೆಸಿದ್ದಾರೆ. ಇವರು ಸಂವಿಧಾನಿಕ ಪರಂಪರೆ, ಆಡಳಿತಾತ್ಮಕ ಅನುಭವ ಮತ್ತು ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಅಪಾರ ಕೊಡುಗೆ ನೀಡಿದ್ದಾರೆ. ಮಾಜಿ ರಾಷ್ಟ್ರಪತಿಗಳಿಗೆ ಜೀವಮಾನ ಗೌರವ, ಭದ್ರತೆ ಮತ್ತು ರಾಷ್ಟ್ರದ ಉನ್ನತ ಸಮಾರಂಭಗಳಲ್ಲಿ ವಿಶೇಷ ಸ್ಥಾನಮಾನವನ್ನ ನೀಡಲಾಗತ್ತೆ.